ಇವತ್ತಿನ N M M S mat question ಪೇಪರಲ್ಲಿ ಏನಪ್ಪ ಅಂದರೆ ಚಿತ್ರಗಣಿತಕ್ಕೆ ಸಂಬಂಧಪಟ್ಟಂಥ ಒಂದು ಕೆಲವು ಕ್ವಶನ್ಸನ್ನು ಕೇಳಿದರು. ಅದರಲ್ಲಿ ನೀವು ಈ ಡಯಾಗ್ರಾಮ್ಗಳನ್ನು ನೋಡಿದಾಗ ಕ್ಲಿಯರಾಗಿ ಇದೇನಪ್ಪ ಅಂದರೆ ಜನರಲ್ ಥಿಂಕಿಂಗು ಏನಪ್ಪ ಅಂದರೆ ಎಲ್ಲ ಟ್ರ್ಯಾಂಗಲ್ಸ್ಗಳಲ್ಲಿ ಜೋಡಣೆಯಾಗಿರುವಂಥ ಎಲ್ಲ ಟ್ರ್ಯಾಂಗಲ್ಸ್ಗಳಲ್ಲಿ ಇಲ್ಲೂ ಒಂದು ಟ್ರ್ಯಾಂಗಲ್ ಬರುತ್ತೆ, ಅದರಲ್ಲೂ ಮಿಡಲ್ ಕಟ್ ಮಾಡುತ್ತೆ. ಮಿಡಲ್ ಕಟ್ ಮಾಡೋದಷ್ಟೇ ಅಲ್ಲ, ವೆರಿ ಸಾರಿ ಮಿಡಲ್ ಕಟ್ ಮಾಡೋದಷ್ಟೇ ಅಲ್ಲ, ಏನಪ್ಪ ಅಂದರೆ ಅದೇನು ಮಿಡಲ್ ಕಟ್ ಮಾಡಿರ್ತಲ್ಲ ಒಂದು ಟ್ರ್ಯಾಂಗಲ್ಲು, ಅದರ ಹೊರಬದಿಗೆ ಏನಪ್ಪ ಅಂದರೆ ಒಂದು ಛೇದಕ ಬರುತ್ತೆ, ಹೌದಾ? ಹಾಗಾದರೆ ಅಂತಹ ಟ್ರ್ಯಾಂಗಲ್ ಯಾವುದು ಕೊಟ್ಟಂತಹವುಗಳಲ್ಲಿ, ಹೌದಾ? ಕೊಟ್ಟಂಥವುಗಳಲ್ಲಿ ಅಂಥ ಟ್ರ್ಯಾಂಗಲ್ ಯಾವುದು? ಹೊರಗಡೆ ಕಟ್ ಮಾಡ್ತಾ ಇರ್ಬೇಕು. ನೋಡ್ರಿ, ಇಲ್ಲೂ ಹೊರಗಡೆ ಕಟ್ ಮಾಡ್ತಾ ಇದೆ, ಇಲ್ಲೇ ಹೊರಗಡೆ ಕಟ್ ಮಾಡ್ತಾ ಇದೆ, ಇಲ್ಲೂ ಹೊರಗಡೆ ಕಟ್ ಮಾಡ್ತಾ ಇದೆ, ಇಲ್ಲೂ ಹೊರಗಡೆ ಕಟ್ ಮಾಡ್ತಾ ಇದೆ. ಹಂಗಾರೆ ಇಲ್ಲೂ ಏನು ಬರ್ತದೆ, ಟ್ರ್ಯಾಂಗಲ್ಲು ಹೊರಗಡೆನೇ ಕಟ್ ಮಾಡಬೇಕು. ಈ ರೀತಿಯಾಗಿ ಅದು ಟ್ರ್ಯಾಂಗಲ್ ಬರಬೇಕು, ಹೌದಾ? ಅದೇನು ಮಾಡಬೇಕು, ಹೊರಗಡೆನೇ ಕಟ್ ಮಾಡಬೇಕು. ಈ ರೀತಿಯಾಗಿ ಒಂದು ಟ್ರ್ಯಾಂಗಲ್ ಬರಬೇಕು. ಹಾಗಾದರೆ ಆ ರೀತಿಯಾದಂಥ ಟ್ರ್ಯಾಂಗಲ್ ಯಾವುದು? Option B, option B. ಇನ್ನು ಇಲ್ಲಿ ನೋಡ್ರಿ ಮತ್ತೊಂದು ಕ್ವಶನ್ನು, ಈ ಈ ಡಯಾಗ್ರಾಮನ್ನು ಕಂಪ್ಲೀಟ್ ಮಾಡಿ ತೋರಿಸ್ಬೇಕು. ಇಲ್ಲಿಗ ಫಿಗರ್ ಇಲ್ಲ, ಏನೋ ಒಂದು ಸರ್ಕಲಲ್ಲಿ ಅರ್ಧ ಫಿಗರು ಅರ್ಧ ಫಿಗರ್ ಇಲ್ಲದೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಾವು ಜನರಲ್ ಅಸಂಪ್ಷನ್ ಇದು. ಹಾಗಾದರೆ ಈ ಸೈಡ್ ಏನು ಟ್ರ್ಯಾಂಗಲ್ ಬರ್ತದೆ ಅದರಲ್ಲಿ ಫಿಗರ್ ಬರುತ್ತೆ, ಇದು ಕನ್ಫರ್ಮ್ ಆಯಿತು. ಎರಡನೇದು ಈ ಸೈಡ್ ಈ ಸೈಡಲ್ಲಿ ಏನು ಟ್ರ್ಯಾಂಗಲ್ ಬರುತ್ತಲ್ಲ ಅದರಲ್ಲಿ ಫಿಗರ್ ಬರೋದಿಲ್ಲ. ಹಾಗಾದರೆ ಆ ರೀತಿಯಾಗಿ ನಾಲ್ಕದರಲ್ಲೂ ನೋಡ್ರಿ, ಈ ನಾಲ್ಕದರಲ್ಲೂ ಫಿಗರ್ ಇಲ್ಲ, ಇನ್ನು ಕನ್ಫ್ಯೂಷನ್ ಉಳಿತು. ಏನು ಈ ಏನು ಈ ರೀತಿ ಲೈನ್ಸ್ ಮಾಡಿದಾರಲ್ಲ, ಇದು ಈ ಡೈರೆಕ್ಷನ್ಗೆ ಹೋಗಿದ್ರೆ ಇದು ಈ ಡೈರೆಕ್ಷನ್ಗೆ ಬಂದಿದೆ. ಹಾಗಾದರೆ ಆ ಬೇಸ್ ಮೇಲೆ ಇದು ಈ ಡೈರೆಕ್ಷನಲ್ಲಿ ಇದೆ ಅಂದರೆ ಇದು ಈ ಡೈರೆಕ್ಷನಲ್ಲಿ ಬರುತ್ತೆ. ಇದು ಒಂದು ನೆನ್ಪಿಟ್ಕೋಬೇಕು. ಆಮೇಲೆ ನೋಡ್ರಿ, ಇದು ಎಲ್ಲನೂ ಒಂದು ಚೌಕದ ಥರ ಕಟ್ಟಾಗ್ತಾ ಇದೆ, ಈ ರೀತಿ ಚೌಕ. ಹಾಗಾದ್ರೆ ಇಲ್ಲಿ ಬರುವಂತಹ ಬಾಕ್ಸ್ ಕೂಡ ಇದು ಚೌಕದ ಥರನೇ ಕಟ್ಟಾಗಬೇಕು, ಚೌಕದ ಥರನೇ ಕಟ್ಟಾಗಬೇಕು. ಹಾಗಾದರೆ ನಾಲ್ಕು ಡಯಾಗ್ರಾಮ್ಗಳಲ್ಲಿ ಇದು ಮೊದಲು ಹೊರಗೆ ಹಾಕೋಣ, ಚೌಕದ ಥರ ಅದು ಕಟ್ಟಾಗೋದಿಲ್ಲ, ಹೌದಾ? ಇನ್ನು ಉಳಿದ ಮೂರು ಆಪ್ಷನ್ಸು. ಇನ್ನು ಉಳಿದ ಮೂರು ಆಪ್ಷನ್ಗಳಲ್ಲಿ ಈ ಆಪ್ಷನ್ ಏನಿದೆ ನಾನು ಹೇಳದ್ನಲ್ಲ, ಅಪೋಸಿಟ್ ಆ್ಯಂಗಲ್ ಕಟ್ಟಾಗುತ್ತೆ, ಅದಕ್ಕೆ ಇದು ಬರೋದಿಲ್ಲ, ಇದು ಬರೋದಿಲ್ಲ. ಉಳಿದಿದ್ದು ಎರಡು, ಎ ಮತ್ತು ಡಿ. ಹಾಗಾದ್ರೆ ಎ ಮತ್ತು ಡಿಗಳಲ್ಲಿ ಹೊರಗಡೆ ಎರಡೂ ಕಟ್ಟಾಗ್ತಾ ಇದ್ದಾವೆ, ಹೊರಗಡೆ ಎರಡೂ ಏನಪ್ಪ ಅಂದರೆ ಮಿಡ್ ಪಾಯಿಂಟ್ಗಳನ್ನು ಹೊಂದಿದ್ದಾವೆ. ಆಮೇಲೆ ಒಂದು ನಿಮಿಷ, ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ, ಈ ಲೈನು ಕರೆಕ್ಟ್ ಆಯಿತು, ಈ ಲೈನು ಕರೆಕ್ಟ್ ಆಯಿತು. ಇನ್ನು ಉಳಿದಿದ್ದು ಇನ್ನೊಂದು ಮಿಡಲ್ ಲೈನು ಏನಪ್ಪ ಅಂದರೆ ನಡುವೆ ಇಲ್ಲೊಂದು ಲೈನ್ ಬರುತ್ತೆ, ಒಂದೇ ನಿಮಿಷ, ಈ ರೀತಿ ಇದು ಕಟ್ ಆಯಿತು, ಹೌದಾ? ಆಮೇಲೆ ಮಿಡಲ್ ಏನಪ್ಪ ಅಂದರೆ ಒಂದು ಲೈನ್ ಬರುತ್ತೆ, ಒಂದೇ ಒಂದು ನಿಮಿಷ. ಹಾಗಾದರೆ ಆಪ್ಷನ್ ಎ ರೈಟ್, ಇದಕ್ಕೆ ಆಪ್ಷನ್ ಎ ರೈಟ್, ಹೌದಾ? Thank you.